ಅಯ್ಯೋ!
ಏನಾದ್ರು ಚಿತ್ರಗುಪ್ತರೇ?
ಮಹಾಪ್ರಭು, ಕೇವಲ ಒಂದು OTP ಇಂದ ನಮ್ಮ ಎಲ್ಲ ಭವಿಷ್ಯವಾಣಿ ಪುಸ್ತಕ ಅಲ್ಲೋಲ ಕಲ್ಲೋಲವಾಯಿತು.
ಹೌದೇ? ಯಾರಿಂದ?
ಈ ನರಮಾನವರಿಂದ.
ಹಾಗಾದ್ರೆ ನಡೀರಿ ಅಲ್ಲಿಗೆ.
ಅಲ್ಲಿ ನೋಡಿ ಮಹಾಪ್ರಭು. ಹಲೋ.
ಹಲೋ.
ಬ್ಯಾಂಕಿಂದ ಮ್ಯಾನೇಜರ್ ಮಾತಾಡೋದು.
ಹಾಂ, ಹೇಳಿ.
ನಿಮ್ದು ಅಕೌಂಟ್ ಎಲ್ಲ ಬ್ಲಾಕ್ ಆಗಿದೆ ಮೇಡಮ್, ಹಣ ಅಂತೂ ತೆಗಿಲಿಕ್ಕೆ ಆಗುದಿಲ್ಲ.
ಹೌದಾ? ನಂಗೆ ಅದೆಲ್ಲ ಗೊತ್ತಿಲ್ಲ.
ಪರವಾಗಿಲ್ಲ, ನೀವೇನು ವರಿ ಮಾಡಬೇಡಿ. ನಾವು ನಿಮ್ಮ ಮೊಬೈಲ್ಗೆ ಒಂದು 4 ನಂಬರ್ ಕಳಿಸ್ತೇವೆ, ಅದನ್ನೊಂದು ಹೇಳಿದ್ರೆ ಸಾಕು.
ಆಯ್ತು, 3241.
ಅಮ್ಮ, ಇದೆಂತ ಇಷ್ಟು ಮೆಸೇಜ್ ಬರ್ತುಂಟು? ಎಲ್ಲ ಹಣ ಹೋಗ್ತಿದೆ ಅಲ್ಲ.
ಅದು ಇಲ್ಲಿ ನೋಡಿ.
ಹಲೋ.
ಹಲೋ.
ಹಾಂ.
ಇದು ಬ್ಯಾಂಗ್ಳೂರ್ ಪೊಲೀಸ್ ಸ್ಟೇಷನ್ ಮಾತಾಡ್ತಿದ್ದೇನೆ.
ಹೇಳಿ ಸರ್.
ನೀವೊಂದು ಬ್ಯಾಂಗ್ಳೂರಿಗೆ ಪಾರ್ಸೆಲ್ ಹಾಕಿದ್ರಾ?
ಹೌದು ಸರ್.
ಅದರಲ್ಲಿ ಡ್ರಗ್ಸ್ ಸಿಕ್ಕಿದೆ.
ಸರ್, ಡ್ರಗ್ಸ್ ನಂದಲ್ಲ ಸರ್.
ನಿಮ್ದಲ್ಲಾದರೂ 50,000 ಕಳಿಸಿ, ನಾವೆಲ್ಲ ಇಲ್ಲಿ ಕ್ಲಿಯರ್ ಮಾಡ್ತೀವಿ ಅದನ್ನು. ಇಲ್ಲದ್ರೆ ನೀವು ಇಮಿಡಿಯೇಟಾಗಿ ಅರೆಸ್ಟ್ ಆಗ್ತೀರಾ.
ಅಯ್ಯೋ, ಅಲ್ಲಿ ನೋಡಿ ಪ್ರಭು.
ಹಲೋ. ವಿಡಿಯೋ ನೋಡಿದ್ಯಾ?
ನೋಡಿದೆ ಸರ್.
5 ಲಕ್ಷ ರೆಡಿ ಮಾಡು.
5 ಲಕ್ಷ ಎಲ್ಲಿಂದ ಸರ್ ರೆಡಿ ಮಾಡೋದು?
ನಂಗದೇನು ಗೊತ್ತಿಲ್ಲ. ಇವತ್ತು ನಿನ್ನ ಮೊಬೈಲ್ ಇದ್ದದ್ದು ನಾಳೆ ಎಲ್ಲರ ವಾಟ್ಸಪ್ಪಲ್ಲಿ ಹೋಗುತ್ತೆ.
Sir, please please sir.
Ready ಮಾಡು.
Hello hello hello.
ಲೇ ನರಮಾನವ!
ಮಹಾಪ್ರಭು, ಇವರು ನಮ್ಮನ್ನೇ ಬಿಟ್ಟಿಲ್ಲ.
ಚಿತ್ರಗುಪ್ತರೇ, ಇಂಥ ನೀಚ ಕೃತ್ಯಕ್ಕೆ ಪರಿಹಾರ ಇಲ್ಲವೇ?
ಮಹಾಪ್ರಭು, ಅದು ಅಲ್ಲಿ.
ಎಸ್, ನೋಡಿದ್ರಲ್ಲ, ಈ ಥರ ಘಟನೆಗಳು ಯಾವುದೇ ಒಂದು ಸಾರ್ವಜನಿಕ ಜೀವನದಲ್ಲಿ ನಡೆದದ್ದಾದಲ್ಲಿ ನೀವು ಯಾವುದೇ ವಿಳಂಬ ಮಾಡದೆ ನಮ್ಮ ಟೋಲ್ ಫ್ರೀ ನಂಬರ್ ಆದಂಥ 1930 1930ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದ್ರ ಜೊತೆಗೆ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ದರ್ಜನ್ನು ಮಾಡಿಬಿಟ್ಟು ನೀವು ಕಾನೂನು ಪ್ರಕ್ರಿಯೆಗಳನ್ನು ನಾವು ಶುರು ಮಾಡಲಿಕ್ಕೆ ಬೇಗ ಯಾವುದೇ ವಿಳಂಬ ಮಾಡದಂತೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಹಾಗೆ ಯಾವುದೇ ಭಯ, ಅಂಜಿಕೆ, ಅಳುಕು ಅಥವಾ ಯಾರು ಏನಂತಾರೋ ಕಂಪ್ಲೇಂಟ್ ಕೊಟ್ಟರೆ ಅನ್ನೋ ಒಂದು ಅಳುಕನ್ನು ಬಿಟ್ಟು ಮುಕ್ತ ಮನಸ್ಸಿಂದ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟನ್ನು ಕೊಡಲು ಮನವಿ ಮಾಡ್ತಾ ಇದ್ದೇನೆ. ಹಾಗೂ ಜಾಗೃತರಾಗಿ ಸುರಕ್ಷಿತರಾಗಿರಿ.
ಸೈಬರ್ ಅಪರಾಧದಿಂದ ಜಾಗೃತರಾಗಿರಿ, ಸುರಕ್ಷಿತರಾಗಿರಿ. ಉಡುಪಿ ಜಿಲ್ಲಾ ಪೊಲೀಸ್.